ॐ नमः शक्ति शिवाय।
ಇವತ್ತಿನ ಜ್ಯೋತಿಷ್ಯ ತರಗತಿಯಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರುವಂಥದ್ದು ನಾಮ ನಕ್ಷತ್ರಗಳು. ನಾಮ ನಕ್ಷತ್ರಗಳು ಅಂದರೆ ಒಂದು ಮಗುವಿನ ಜನನ ಆದಾಗ ಆ ಮಗುವನ್ನ ಈ ಜಗತ್ತು ಒಂದು ಹೆಸರಿನಿಂದ ಗುರುತಿಸಬೇಕಾಗತ್ತೆ. ಹಾಗಾಗಿ ನಾಮಕರಣ ಅನ್ನುವಂಥ ಒಂದು ಸಂಪ್ರದಾಯ ಎಲ್ಲಾ ಧರ್ಮದಲ್ಲೂ ಇದೆ. ಬೇರೆ ಬೇರೆ ರೀತಿಯಲ್ಲಿ ಇರ್ಬೋದು, ಬಟ್ ಆ ಮಗುವಿಗೊಂದು ಹೆಸರನ್ನು ಕೊಡುವಂಥದ್ದು ಇದ್ದೇ ಇರುತ್ತೆ ಪ್ರತಿಯೊಂದು ಧರ್ಮದಲ್ಲೂ. ಸೊ ನಮ್ಮ ಸನಾತನ ಧರ್ಮದಲ್ಲಿ ನಾಮಕರಣ ಅನ್ನುವಂಥ ಒಂದು ಸಂಪ್ರದಾಯದ ಮೂಲಕ ಆ ಮಗುವಿಗೆ ಯಾವ ನಕ್ಷತ್ರದಲ್ಲಿ ಜನ್ಮ ಆಗಿದೆಯೋ, ಯಾವ ನಕ್ಷತ್ರದ ಪಾದಗಳಲ್ಲಿ ಜನ್ಮ ಆಗಿದೆಯೋ ಅದರಿಂದ ಬರುವಂತಹ ಅಕ್ಷರಗಳಿಂದ ಒಂದು ಹೆಸರನ್ನ ಇಡುವಂಥದ್ದು ಪದ್ಧತಿ. ಇವತ್ತಿನ ಕಾಲಮಟ್ಟದಲ್ಲಿ ಇದೊಂದು ಪದ್ಧತಿಯನ್ನ ಪಾಲಿಸೋದು ತುಂಬಾನೇ ಕಮ್ಮಿ. ಯಾಕಂದ್ರೆ ಟ್ರೆಂಡು, ಫ್ಯಾಷನ್ನು ಅಂತ ಬಂದು ಇವಾಗಿನ ಹೆಸರುಗಳೆಲ್ಲವೂ ಕೂಡ ಎರಡು ಅಕ್ಷರ ಒಂದ್ ಅಕ್ಷರದಿಂದನೇ ಬರ್ತಾ ಇರ್ತವೆ. ಸೊ ಏನು ಮಾಡಕ್ಕಾಗಲ್ಲ. ಹಿಂದಿನ ಕಾಲದಲ್ಲಿ ಕೆಲವೊಬ್ಬರಿಗೆ ಹಿಂದಿನ ಸಮಯದಲ್ಲಿ ತಾವು ಯಾವ ಸಮಯದಲ್ಲಿ ಹುಟ್ಟಿದೀವಿ ಅಂತಾನೆ ಗೊತ್ತಿರಲ್ಲ. ಹಾಗಾಗಿ ಅವರೆಲ್ಲ ಏನ್ ಮಾಡ್ತಿದ್ರು ಅಂದ್ರೆ ದೇವರ ಹೆಸರುಗಳನ್ನ ಇಡ್ತಿದ್ರು. ಅಂದ್ರೆ ದೇವರ ಹೆಸರುಗಳನ್ನ ಇಟ್ಟಾಗ ಇದು ಯಾವ್ದು ಕೂಡ ಅವಶ್ಯಕತೆನೇ ಬರಲ್ಲ ಅಂತ. ಹಾಗಾಗಿ ಹಿಂದಿನ ಕಾಲದವರ ಹೆಸರೆಲ್ಲವೂ ಕೂಡ ಗೋವಿಂದ, ನಾರಾಯಣ, ಆ ವೆಂಕಟರಮಣ ಈ ರೀತಿ ಹೆಸರಿತ್ತು. ಅಂದ್ರೆ ದೇವರ ಹೆಸರುಗಳನ್ನೇ ಇಟ್ಟಿದ್ರೆ ನಾಮ ನಕ್ಷತ್ರ ಪ್ರಕಾರ ಇಟ್ಟಿದ್ಯೋ ಇಲ್ವೋ, ಅಥವಾ ಅದರಿಂದ ಏನಾದ್ರೂ ದೋಷಗಳಿದ್ರೆ ಅಥವಾ ದೋಷಗಳ ಪರಿಹಾರ ಮಾಡೋದಿದ್ರು ಕೂಡ ಯಾವ್ದು ಲೆಕ್ಕಕ್ಕೆ ಬರಲ್ಲ. ಯಾಕಂದ್ರೆ ದೇವರ ಹೆಸರು ಇಟ್ಟಿದ್ರೆ ಅದು ಎಲ್ಲದರಿಂದ ಮುಕ್ತಿ ಅಂತ ಒಂದು ಕಾನ್ಸೆಪ್ಟ್ ಅಲ್ಲಿ ಹಿಂದಿನ ಕಾಲದವರು ದೇವರ ಹೆಸರನ್ನ ಒಂದಿರ್ತಿದ್ರು ಮಕ್ಕಳಿಗೆ. ಅದೇ ರೀತಿ ಅವರು ಕೂಡ ನಾಮಜಪ ಮಾಡ್ಬೇಕು ಅಂತ ಸಂದರ್ಭ ಬಂದಾಗ ಅವರಿಗೆ ಬೆಳಗಿಂದ ಸಾಯಂಕಾಲದ ಗಂಟೆ ಕೆಲಸದಲ್ಲೇ ಬ್ಯುಸಿ ಆಗಿರೋದ್ರಿಂದ ಅವರಿಗೆ ನಾಮಜಪ ಮಾಡುವಂತ ಟೈಮು ಕೂಡ ಸಿಗ್ತಿಲ್ಲ ಆಯ್ತು. ಹಾಗಾಗಿ ತಮ್ಮ ಮಕ್ಕಳಿಗೆ ದೇವರ ಹೆಸರಿಟ್ಟಾಗ ಏನಾಗುತ್ತೆ, ದಿನದಲ್ಲಿ ಒಂದು ಐದು ಬಾರಿ ನಾರಾಯಣ ನಾರಾಯಣ ಅಂತ ಕರೆದು ಕೂಡ ಸಾಕು. ಸೊ ನಾರಾಯಣ ಅಂತ ವಿಷ್ಣುವನ್ನ ನೆನಪು ಮಾಡ್ದಂಗೆ ಆ ಒಂದು ಬೇಸ್ಡ್ ಮೇಲೆ ಹಿಂದಿನ ಕಾಲದವ್ರು ಹೆಸರಿಡ್ತಿದ್ರು. ಹಾಗೆ ಈಗಿನ ಸಮಯಕ್ಕೆ ಬಂದಾಗ ಕೆಲವೊಬ್ರು ಇದನ್ನ ಫಾಲೋ ಮಾಡ್ತಾರೆ, ಕೆಲವರು ಫಾಲೋ ಮಾಡಲ್ಲ. ಆದ್ರೂ ಕೂಡ ನೀವು ಒಂದು ಜ್ಞಾನಕ್ಕೋಸ್ಕರ ನೆನ್ಪಿಟ್ಕೊಳ್ಳಿ. ಹಾಗೆ ನಿಮ್ಮ ಹೆಸರು ಕೂಡ ನಾಮಾಕ್ಷರದ ಮೂಲಕ ಹೆಸರು ಇದೆಯಾ ಅಂತ ತಿಳ್ಕೊಳ್ಳಿ. ಆ ಇವಾಗ ಇನ್ನೊಂದು ಟ್ರೆಂಡ್ ಏನಪ್ಪಾ ಅಂದ್ರೆ ನ್ಯೂಮರಾಲಜಿಯನ್ನ ಕನ್ಸಲ್ಟ್ ಮಾಡಿದಾಗ, ಯಾರು ಸಂಖ್ಯೆಶಾಸ್ತ್ರ ಇವರನ್ನೆಲ್ಲ ಕನ್ಸಲ್ಟ್ ಮಾಡಿದಾಗ ಏನ್ ಮಾಡ್ತಾರೆ, ನಿಮ್ಮ ಅಕ್ಷರದಲ್ಲಿ ಒಂದು ಲೆಟರ್ ಕಮ್ಮಿ ಇದೆ, ಅದರಿಂದ ನಿಮ್ಗೆ ಲಕ್ ಬರ್ತಾ ಇಲ್ಲ, ಭಾಗ್ಯೋದಯ ಆಗ್ತಾ ಇಲ್ಲ ಅಂತೆಲ್ಲ ಹೇಳ್ಬಿಟ್ಟು ಹೆಸರನ್ನ ಬದಲು ಮಾಡಿದವರು ಇದ್ದಾರೆ. ಈಗ ಎಷ್ಟೋ ಜನ ಆ ಮೂವಿ ಆಕ್ಟರ್ಸ್ ಆಕ್ಟ್ರೀಸ್ಗಳೆಲ್ಲ ನೀವು ನೋಡಿರ್ಬೋದು, ಅವರಿಗೆ ಮೊದಲೊಂದು ಹೆಸರಿತ್ತು, ಆಮೇಲೆ ಆ ಫೀಲ್ಡಿಗೆ ಬಂದ ನಂತರ ಇನ್ನೊಂದು ಹೆಸರು ಮಾಡ್ಕೊಂಡ್ರು. ಸೊ ಅದರಿಂದ ಅವರಿಗೆ ಸಕ್ಸಸ್ ಬಂತು, ಅದರಷ್ಟೇ ಕುಲಾಯಿಸ್ತು ಅಂತ ಹೇಳ್ತಾರಲ್ಲ, ಅದು ಕೂಡ ಈ ಕಾನ್ಸೆಪ್ಟ್ ಮೇಲೆ ಬರುತ್ತೆ. ಸೊ ಒಂದ್ಸಲ ನೋಡ್ಕೊಳ್ಳೋಣ ಯಾವ್ಯಾವ ನಕ್ಷತ್ರಕ್ಕೆ ಯಾವ್ಯಾವ ಹೆಸರು ಅಂತ.
ಅಶ್ವಿನಿ ನಕ್ಷತ್ರದ ಒಂದನೇ ಪಾದದಲ್ಲಿ ಹುಟ್ಟಿದ್ರೆ ಚು, ಎರಡನೇ ಪಾದದಲ್ಲಿ ಹುಟ್ಟಿದ್ರೆ ಚೆ, ಮೂರನೇ ಪಾದದಲ್ಲಿ ಹುಟ್ಟಿದ್ರೆ ಚೋ, ನಾಲ್ಕನೇ ಪಾದದಲ್ಲಿ ಹುಟ್ಟಿದ್ರೆ ಲ, ಈ ರೀತಿ ಬರುತ್ತೆ. ಅದೇ ರೀತಿ ಭರಣಿಗೆ ಅ, ಲು, ಲೇ, ಲೋ, ಕೃತಿಕಾ ನಕ್ಷತ್ರಕ್ಕೆ ಅ, ಇ, ಉ, ಎ, ರೋಹಿಣಿ ನಕ್ಷತ್ರಕ್ಕೆ ಓ, ವ, ವಿ, ಉ, ಮೃಗಶಿರ ನಕ್ಷತ್ರಕ್ಕೆ ವೇ, ಓ, ಕ, ಕಿ, ಆರಿದ್ರ ನಕ್ಷತ್ರ ಅಥವಾ ಆರ್ದ್ರ ನಕ್ಷತ್ರಕ್ಕೆ ಕು, ಗ, ಔ, ಚ, ಪುನರ್ವಸು ನಕ್ಷತ್ರಕ್ಕೆ ಕೆ, ಕೋ, ಹ, ಹಿ, ಪುಷ್ಯ ನಕ್ಷತ್ರಕ್ಕೆ ಹು, ಹೇ, ಹೋ, ಡ, ಆಶ್ಲೇಷ ನಕ್ಷತ್ರಕ್ಕೆ ಡಿ, do, day, ಡೋ, ಮಕ ನಕ್ಷತ್ರಕ್ಕೆ ಮ, ಮಿ, ಮು, ಮೆ, ಹುಬ್ಬ ನಕ್ಷತ್ರ ಅಥವಾ ಇದನ್ನ ಪುಬ್ಬ ಅಂತಾನೂ ಕರೀತಾರೆ. ಹುಬ್ಬ ನಕ್ಷತ್ರಕ್ಕೆ ಮೋ, ಟ, ಟಿ, ಟು. ಹಾಗೆ ಚಿತ್ತ ನಕ್ಷತ್ರಕ್ಕೆ ಪೇ, ಪೋ, ರ, ರಿ, ಸ್ವಾತಿ ನಕ್ಷತ್ರಕ್ಕೆ ರು, ರೇ, ರೋ, ಥ, ವಿಶಾಖ ನಕ್ಷತ್ರಕ್ಕೆ ತಿ, ತು, ತೇ, ತೋ, ಅನುರಾಧ ನಕ್ಷತ್ರಕ್ಕೆ ನ, ನಿ, ನು, ನೆ, ಜ್ಯೇಷ್ಠ ನಕ್ಷತ್ರಕ್ಕೆ ನೋ, ಯ, ಇ, ಯು, ಮೂಲ ನಕ್ಷತ್ರಕ್ಕೆ ಎ, ಯೋ, ಬ, ಭಿ, ಪೂಷ. ಪೂಷ ಅಂದ್ರೆ ಇಲ್ಲಿ ಪೂರ್ವಾಷಾಢ ನಕ್ಷತ್ರ ಅಂತ ಅದು, ಅದನ್ನ ಶಾರ್ಟ್ ಫಾರ್ಮ್ ಅಲ್ಲಿ ಪೂಷ ಅಂತಲೂ ಬರಿ ಬರೀತಾರೆ. ಪೂರ್ವಾಷಾಢ ನಕ್ಷತ್ರಕ್ಕೆ ಭೂ, ಧ, ಭ, ಡ, ಉತ್ತರಾಷಾಢ ನಕ್ಷತ್ರಕ್ಕೆ ಬೆ, ಬೋ, ಜ, ಜಿ, ಶ್ರವಣ ನಕ್ಷತ್ರಕ್ಕೆ ಶಿ, ಶು, ಶೆ, ಶೋ, ಧನಿಷ್ಠ ನಕ್ಷತ್ರಕ್ಕೆ ಗ, ಗಿ, ಗು, ಘೆ, ಶತಭಿಷ ನಕ್ಷತ್ರಕ್ಕೆ ಗೋ, ಸ, ಸಿ, ಸು, ಪೂಬ. ಪೂಬ ಅಂದ್ರೆ ಪೂರ್ವ ಭಾದ್ರಪದ ನಕ್ಷತ್ರಕ್ಕೆ ಸೆ, ಸೋ, ಧ, ದಿ. ಹಾಗೆ ಇನ್ನುಳಿದ ಎರಡು ನಕ್ಷತ್ರಗಳು ಊಬ. ಊಬ ಅಂದ್ರೆ ಉತ್ತರ ಭಾದ್ರಪದ ನಕ್ಷತ್ರ, ಅದಕ್ಕೆ ದು, ಶ, ಯ, ಥ. ರೇವತಿ ನಕ್ಷತ್ರ ದೇ, ದೋ, ಚ, ಚಿ. ಈ ಇಪ್ಪತ್ತೇಳು ನಕ್ಷತ್ರಗಳಿಗೆ ಒಟ್ಟು ನೂರ ಎಂಟು ಪಾದಗಳು ಬರುತ್ತೆ. ಒಂದೊಂದು ನಕ್ಷತ್ರಕ್ಕೆ ನಾಲ್ಕು ಪಾದಗಳು ಅಂತ. ಆ ನಾಲ್ಕು ಪಾದಗಳಿಗೆ ಒಂದೊಂದು ನಾಮಾಕ್ಷರ. ಆ ನಾಮಾಕ್ಷರದ ಪ್ರಕಾರವೇ ನಿಮ್ಮ ಹೆಸರು ಶುರುವಾಯಿತು ಅಂದ್ರೆ ನಿಮ್ಮ ಭಾಗ್ಯ ಉದಯ ಆಗತ್ತೆ, ಭಾಗ್ಯೋದಯ ಆಗತ್ತೆ, ಅಥವಾ ನಿಮ್ಮ ಅದೃಷ್ಟ ಕುಲಾಯಿಸತ್ತೆ ಅಂತೆಲ್ಲ ಹೇಳ್ತಾರೆ. ಹಾಗೆ ಯಾವುದೇ ಗ್ರಹಗತಿಗಳ ದೋಷಗಳಿದ್ರೂ ಕೂಡ ನಾಮಾಕ್ಷರದ ಬಲದಿಂದನೂ ಕೂಡ ಕೆಲವೊಮ್ಮೆ ಆ ಗ್ರಹಗತಿಗಳ ದೋಷವೂ ಕೂಡ ಕಮ್ಮಿ ಆಗೋದು ಇರುತ್ತೆ. ಆದ್ರೆ ಸಮಸ್ಯೆ ಏನಪ್ಪಾ ಅಂದ್ರೆ ಕೆಲವೊಂದು ಅಕ್ಷರದಿಂದ ಹೆಸರುಗಳೇ ಸಿಗಲ್ಲ. ಈಗ ಉದಾಹರಣೆಗೆ ನೋಡೋಣ, ಆ ಟೇ ಅಕ್ಷರದಿಂದ ಏನು ಹೆಸರನ್ನ ಇಡೋದಕ್ಕಾಗತ್ತೆ? ಹಾಗಾಗಿ ಏನ್ ಮಾಡ್ತಾರೆ, ಆ ರೀತಿ ಸಿಕ್ಕದೇ ಇರುವಂತಹ ಸಮಯದಲ್ಲಿ ನಿಮ್ಮ ಇಷ್ಟ ದೇವತೆ ಆಗಿರುವಂತಹ, ನಿಮ್ಮ ಕುಲದೇವತೆ ಆಗಿರುವಂತಹ, ಅಥವಾ ನೀವು ನಂಬುವಂತಹ ಆರಾಧ್ಯ ದೈವ ಆಗಿರುವಂತಹ ಅವರುಗಳ ಹೆಸರನ್ನ ಇಡುವಂತ ಪದ್ಧತಿ ಇರುತ್ತೆ. ಹಾಗಾಗಿ ಅದನ್ನ ಇವತ್ತಿನ ಗಂಟ ನಾವು ರೂಢಿಸ್ಕೊಂಡು ಬಂದಿದ್ದೀವಿ. ಇದು ನಾಮ ನಕ್ಷತ್ರಗಳು. ಕೆಲವೊಂದು ಹೆಸರುಗಳು ಸಿಗತ್ತೆ. ಉದಾಹರಣೆಗೆ ಇವಾಗ ಉತ್ತರ ಭಾದ್ರಪದ ನಕ್ಷತ್ರದ ಒಂದನೇ ಪಾದದಲ್ಲಿ ಯಾವ್ದಾದ್ರು ಗಂಡು ಮಗು ಜನಿಸಿದ್ದು ಅಂದ್ರೆ ಅದು ದೂಯಿಂದ ಸ್ಟಾರ್ಟ್ ಆಗತ್ತೆ. ದೂಯಿಂದ ಆರಂಭ ಆಗುತ್ತೆ ಅಂದ್ರೆ ದುಷ್ಯಂತ ಅಂತಾನು ಇಡ್ಬೋದು. ಅದೇ ರೀತಿ ಎರಡನೇ ಪಾದ ಅಂದ್ರೆ ಶ ಬರುತ್ತೆ, ಶ ಇಂದ ಆ ಶರಾವತಿ ಅಂತಾನು ಇಡ್ಬೋದು. ಹಾಗೆ ಕೆಲವೊಂದು ಸಿಗತ್ತೆ, ಕೆಲವೊಂದು ಅಕ್ಷರಗಳು ಸಿಗೋದಿಲ್ಲ. ಆವಾಗ ಏನ್ ಮಾಡ್ತಾರೆ, ಇಷ್ಟ ದೇವತೆಯ ಹೆಸರುಗಳನ್ನ ಅವರು ಇಟ್ಕೊಳ್ತಾರೆ. ಇದು ನಕ್ಷತ್ರಗಳು ಮತ್ತೆ ನಕ್ಷತ್ರಗಳಿಗೆ ಸಂಬಂಧಪಟ್ಟಂತಹ ಹೆಸರುಗಳು. ಹಾಗೆ ನಕ್ಷತ್ರಗಳಲ್ಲಿ ಮಹಾ ನಕ್ಷತ್ರಗಳು ಅಂತ ಬರ್ತವೆ. ಮಹಾ ನಕ್ಷತ್ರಗಳು ಅಂದ್ರೆ ಸೂರ್ಯನಿರುವಂತಹ ನಕ್ಷತ್ರವೇ ಮಹಾ ನಕ್ಷತ್ರಗಳು ಅಂತ ಅರ್ಥ. ಸೂರ್ಯನಿರುವಂತಹ ನಕ್ಷತ್ರಗಳು ಯಾವುದು ಅಂದ್ರೆ ಮೃಗಶಿರ, ಮಕ, ಸ್ವಾತಿ, ಅನುರಾಧ ನಕ್ಷತ್ರ. ಸೊ ಈ ನಾಲ್ಕು ನಕ್ಷತ್ರಗಳನ್ನ ಮಹಾ ನಕ್ಷತ್ರಗಳು ಅಂತ ಕರೀತಾರೆ. ಮಹಾನಕ್ಷತ್ರಗಳಾದ್ರೆ ಅಥವಾ ಮಹಾನಕ್ಷತ್ರಗಳಲ್ಲಿ ಹುಟ್ಟಿದ್ರೆ ಏನು ಪ್ರಯೋಜನ ಅಂತ ನಾವು ನೋಡಕ್ ಹೋದಾಗ, ಇದರಲ್ಲಿ ಹುಟ್ಟಿರುವಂತ ಯಾವುದೇ ಗಂಡು ಮತ್ತೆ ಹೆಣ್ಣು ಮಗುವಿಗೆ ಮದುವೆ ಆಗುವಂತ ಸಮಯದಲ್ಲಿ ದ್ವಾದಶ ಕೂಟಗಳನ್ನ ನೋಡುವಂತ ಅವಶ್ಯಕತೆಗಳೇ ಬರಲ್ಲ. ಅಂದ್ರೆ ಈಗ ಒಂದು ಹುಡುಗ ಹುಡುಗಿಗೆ ಮದುವೆ ಆಗ್ಬೇಕಂದ್ರೆ ಮೂವತ್ತಾರು ಗಣಕೂಟಗಳನ್ನ ನೋಡಿ ಅದರಲ್ಲಿ ಹದಿನೆಂಟಕ್ಕಿಂತ ಜಾಸ್ತಿ ಬಂದ್ರೆ ಮಾತ್ರ ಮದುವೆಗೆ ಒಪ್ಪಿಗೆ ಕೊಡ್ತಾರೆ. ಎಲ್ಲ ಹದಿನೆಂಟಕ್ಕಿಂತ ಕೆಳಗಡೆ ಬಂದ್ರೆ ಸ್ವಲ್ಪ ಕಷ್ಟ, ಬೇಡ ಅಂತ ಹೇಳ್ತಾರೆ ಈ ಮ್ಯಾಚ್ ಮೇಕಿಂಗ್ ಅಲ್ಲಿ. ಆದ್ರೆ ಮಹಾನಕ್ಷತ್ರಗಳಾದ್ರೆ ಅದು ಯಾವ್ದನ್ನು ನೋಡಲ್ಲ. ಸೊ ಡೈರೆಕ್ಟ್ ಆಗಿ ನೇರವಾಗಿ ಹೇಳ್ತಾರೆ, ಇದು ಮಹಾನಕ್ಷತ್ರಕ್ಕೆ ಬರೋದ್ರಿಂದ ಹುಡುಗನಿಗೆ ಯಾವುದೇ ಹುಡುಗಿಯ ಯಾವುದೇ ಕೂಟಗಳನ್ನ ನೋಡೋ ಅವಶ್ಯಕತೆ ಇಲ್ಲ, ಅಥವಾ ಹುಡುಗಿದು ಮಹಾನಕ್ಷತ್ರ ಆದ್ರೆ ಕೂಟಗಳನ್ನ ನೋಡೋ ಅವಶ್ಯಕತೆ ಇಲ್ಲ, ಅವರು ಹೊಂದಾಣಿಕೆ ಮಾಡ್ಕೊಂಡು ಹೋಗೇ ಹೋಗ್ತಾರೆ ಎಂತ ಪರಿಸ್ಥಿತಿಯಲ್ಲೂ ಅಂತಾನು ಹೇಳ್ತಾರೆ. ಆದರೆ ಈ ನಾಲ್ಕು ನಕ್ಷತ್ರಗಳನ್ನ ಮಹಾನಕ್ಷತ್ರಗಳು ಅಂತ ಎಲ್ಲಿ ಕರೆದಿದ್ದಾರೆ ಅನ್ನುವಂಥ ಪುರಾವೆ ಅಥವಾ ಎಲ್ಲಾ ಜ್ಯೋತಿಷ್ಯದವರು ಒಪ್ಪಲ್ಲ ಈ ನಾಲ್ಕು ನಕ್ಷತ್ರಗಳನ್ನ ಮಹಾ ನಕ್ಷತ್ರಗಳು ಅಂತ. ಆದರೆ ಸೊ ಮೊದಲಿಂದನೂ ಕೂಡ ಈ ನಕ್ಷತ್ರಗಳನ್ನ ಮಹಾ ನಕ್ಷತ್ರಗಳು ಅಂತಾನೆ ಸೊ ತುಂಬಾ ಜನ ಕನ್ಸಿಡರ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇದನ್ನ ನಾವು ಪಾಪ್ಯುಲಾರಿಟಿ ಬೇಸ್ಡ್ ಮೇಲೆ ಮಹಾ ನಕ್ಷತ್ರಗಳು ಅಂತ ನಾವು ಕರಿತೀವಿ. ಯಾಕಂದ್ರೆ ಸೂರ್ಯನಿರುವಂತ ನಕ್ಷತ್ರಗಳೇ ಮಹಾನಕ್ಷತ್ರಗಳಾಗಿರೋದ್ರಿಂದ ಸೂರ್ಯ ಗ್ರಹಗಳ ಅಧಿಪತಿ, ಹಾಗಾಗಿ ಸೂರ್ಯ ರಾಜ ಆದಾಗ ಸೊ ಸೂರ್ಯನ ನಕ್ಷತ್ರಗಳು ಮಹಾನಕ್ಷತ್ರಗಳು ಅಂತ ಒಂದು ಕನ್ಸಿಡರೇಷನ್ ಅಷ್ಟೇ ಹೊರತು ಎಲ್ಲಿಯೂ ಕೂಡ ಇದನ್ನ ಬರ್ದಿಲ್ಲ, ಆಯ್ತಾ? ಹಾಗೆ ನಕ್ಷತ್ರಗಳು ಮತ್ತೆ ನವಾಂಶ ಅಂತ ಬಂದಾಗ, ನವಾಂಶ ಅಂದ್ರೆ ಡಿ ನೈನ್ ಚಾರ್ಟ್ ಅಂತ. ಮದುವೆ ಆಗುವಂತಹ ಸಮಯಕ್ಕೆ ಈ ಚಾರ್ಟ್ ಅನ್ನ ಕೂಲಂಕುಷವಾಗಿ ನೋಡಿ ಹುಡುಗ ಹುಡುಗಿಯ ಮದುವೆ ಹೇಗೆ ಬರುತ್ತೆ ಅನ್ನೋದನ್ನ ಹೇಳ್ತಾರೆ. ಅದರಲ್ಲಿ ಒಂದು ಲಾಜಿಕ್ ಏನಪ್ಪಾ ಅಂದ್ರೆ, ಇಲ್ಲಿ ಯಾವ ನಕ್ಷತ್ರದ ಪಾದಗಳಿಗೆ ಯಾವ ರಾಶಿ ಬರಬೇಕು ಅನ್ನೋದನ್ನ ಡಿ ನೈನ್ ಚಾರ್ಟ್ ಅಲ್ಲಿ ಬರ್ದಿರ್ತಾರೆ. ಉದಾಹರಣೆಗೆ ಅಶ್ವಿನಿ ನಕ್ಷತ್ರ, ರೋಹಿಣಿ ನಕ್ಷತ್ರ, ಪುನರ್ವಸು, ಮಕ, ಹಸ್ತ, ವಿಶಾಖ, ಮೂಲ, ಶ್ರವಣ, ಪೂರ್ವ ಭಾದ್ರಪದ ಈ ನಕ್ಷತ್ರಗಳಲ್ಲಿ ಹುಟ್ಟಿದವರು, ಅದು ಕೂಡ ಈ ನಕ್ಷತ್ರಗಳಲ್ಲಿ ಯಾರು ಒಂದನೇ ಪಾದದಲ್ಲಿ ಹುಟ್ಟುತ್ತಾರೋ ಸೊ ಅವರ ನವಾಂಶದ ರಾಶಿ ಯಾವ್ದಾಗತ್ತೆ? ಮೇಷ ರಾಶಿ ಆಗತ್ತೆ. ಹಾಗಾಗಿ ಏನ್ ಮಾಡ್ತಾರೆ, ಮೇಷ ರಾಶಿಯಲ್ಲಿ ಚಂದ್ರನನ್ನ ಬರೀತಾರೆ. ಒಂದು ವೇಳೆ ಆ ಅಶ್ವಿನಿ ಅಥವಾ ಯಾವ್ದಾದ್ರು ನಕ್ಷತ್ರದ ಇದಿಷ್ಟು ನಕ್ಷತ್ರಗಳಲ್ಲಿ ಒಂದನೇ ಪಾದದಲ್ಲಿ ಹುಟ್ಟಿದ್ರೆ ಸೊ ಅವನ ನವಾಂಶದ ರಾಶಿ ಯಾವ್ದಾಗತ್ತೆ? ಸೊ ಮೇಷ ರಾಶಿ ಆಗತ್ತೆ. ಈ ರೀತಿ ಮೂನ್ ಅಥವಾ ಚಂದ್ರ ಅಂತ ಬರ್ದಿರ್ತಾರೆ. ಅದೇ ರೀತಿ ಎರಡನೇ ಪಾದ ಆದ್ರೆ ವೃಷಭ ಆಗತ್ತೆ, ಹಾಗೆ ಮೂರನೇ ಪಾದ ಆದ್ರೆ ಮಿಥುನ ಆಗತ್ತೆ, ನಾಲ್ಕನೇ ಪಾದ ಆದ್ರೆ ಕಟಕ ಆಗತ್ತೆ. ಒಂದು ಸಲ ಇದನ್ನ ಗಮನಿಸಿ ಕರೆಕ್ಟ್ ಆಗಿ. ಸೊ ಹನ್ನೆರಡು ರಾಶಿಗಳೇನಿದೆ ಅದೇ ಆರ್ಡರ್ ಬರುತ್ತೆ. ಅಂದ್ರೆ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ. ಸೊ ಇದ್ರ ನೆಕ್ಸ್ಟ್ ಏನ್ ಬರುತ್ತೆ? ವೃಶ್ಚಿಕ ಆದ ನಂತರ ಧನಸ್ಸು ಬರುತ್ತೆ, ಮಕರ ಬರುತ್ತೆ, ಕುಂಭ ಬರುತ್ತೆ, ಮೀನ ಬರುತ್ತೆ. ಯಾವ್ಯಾವ ನಕ್ಷತ್ರಗಳಿಗೆ ಬರುತ್ತೆ? ಇಲ್ಲಿ ಯಾವ್ಯಾವ ನಕ್ಷತ್ರಗಳನ್ನು ನಾನು ಬರ್ದಿಲ್ಲ. ಅಶ್ವಿನಿ ಬರ್ದಿದ್ದೀನಿ, ಭರಣಿ ಬರ್ದಿದ್ದೀನಿ, ಕೃತಿಕಾ ಬರ್ದಿದ್ದೀನ? ಇಲ್ಲ, ಇಲ್ಲಿ ಕೃತಿಕ ಬರ್ದಿಲ್ಲ. ಹಾಗಾಗಿ ಕೃತಿಕ ನಕ್ಷತ್ರಕ್ಕೆ ಬರುತ್ತೆ ಅಲ್ಲಿ. ಅದೇ ರೀತಿ ಇಲ್ಲಿ ಯಾವ ನಕ್ಷತ್ರ ಬರ್ದಿಲ್ಲ ಆ ನಕ್ಷತ್ರಗಳಿಗೆ ಉಳಿದಿರುವಂತಹ ರಾಶಿಗಳು ಬರುತ್ತೆ. ಅದನ್ನ ನಾನು ಬರ್ದು ತೋರಿಸ್ತೀನಿ. ಇದೀಗ ಉಳಿದಿರೋ ನಕ್ಷತ್ರಗಳ ಹೆಸರನ್ನ ಬರ್ದಿದ್ದೀನಿ. ಕೃತಿಕಾ ನಕ್ಷತ್ರ, ಆರಿದ್ರ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಉತ್ತರ ನಕ್ಷತ್ರ, ಸ್ವಾತಿ ನಕ್ಷತ್ರ, ಜ್ಯೇಷ್ಠ, ಉತ್ತರಾಷಾಢ, ಶತಭಿಷ, ರೇವತಿ ನಕ್ಷತ್ರ. ಈ ನಕ್ಷತ್ರದಲ್ಲಿ ಯಾರು ಮೊದಲ ಪಾದದಲ್ಲಿ ಹುಟ್ಟುತ್ತಾರೋ ಅವರಿಗೆ ನವಾಂಶದ ರಾಶಿ ಧನಸ್ಸು ಆಗತ್ತೆ, ಎರಡನೇ ಪಾದದಲ್ಲಿ ಹುಟ್ಟಿದ್ರೆ ಮಕರ ಆಗತ್ತೆ, ಮೂರನೇ ಪಾದದಲ್ಲಿ ಹುಟ್ಟಿದ್ರೆ ಕುಂಭ ಆಗತ್ತೆ, ನಾಲ್ಕನೇ ಪಾದದಲ್ಲಿ ಹುಟ್ಟಿದ್ರೆ ಮೀನ ಆಗತ್ತೆ. ಇದು ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಮದುವೆ ಆಗುವಂತ ಸಮಯದಲ್ಲಿ ನಾವು ಲಗ್ನ ಚಾಟನ್ನ ನೋಡಲ್ಲ. ಯಾಕಂದ್ರೆ ಲಗ್ನ ಚಾಟಲ್ಲಿ ಉದಾಹರಣೆಗೆ ಏಳನೇ ಮನೆಯಲ್ಲಿ ಶನಿ ಇದ್ದರೆ ಮದುವೆ ಸ್ವಲ್ಪ ಡಿಲೇ ಆಗತ್ತೆ. ಆದ್ರೆ ಲಗ್ನ ಚಾಟಲ್ಲಿ ಏಳನೇ ಮನೆಯಲ್ಲಿ ಶನಿ ಇದ್ದಾರೆ ಅಂದ್ ಮಾತ್ರಕ್ಕೆ ಲಗ್ನ ಅಥವಾ ಮದುವೆ ಡಿಲೇ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ಸಂಪೂರ್ಣವಾದ ಮಾಹಿತಿ ಬೇಕಾದ್ರೆ ಸ್ವಲ್ಪ ಝೂಮ್ ಹಾಕಿ ನಾವು ನೋಡ್ಬೇಕಾದ್ರೆ ಅಥವಾ ಇನ್ನೂ ಡೀಪರ್ ಲೆವೆಲ್ ಅಲ್ಲಿ ವಿಶ್ಲೇಷಣೆ ಮಾಡ್ಬೇಕಾದ್ರೆ ಮದುವೆ ಅನ್ನುವಂತ ಒಂದು ಕಾನ್ಸೆಪ್ಟ್ಗೆ ನಾವು ಡಿ ನೈನ್ ಚಾರ್ಟ್ಗೆ ಮಾಡ್ಬೇಕು, ಡಿ ನೈನ್ ಚಾರ್ಟ್ ಅನ್ನೇ ನೋಡ್ಬೇಕಾಗತ್ತೆ. ಉದಾಹರಣೆಗೆ ಲಗ್ನ ಚಾರ್ಟ್ ಅಲ್ಲಿ ಏಳನೇ ಮನೆಯಲ್ಲಿ ಶನಿ ಇದ್ರೆ, ಅದೇ ನವಾಂಶ ಚಾರ್ಟ್ ಅಲ್ಲಿ ಏಳನೇ ಮನೆಯಲ್ಲಿ ಒಂದು ವೇಳೆ ಮದುವೆಯ ಕಾರಕ ಆಗಿರುವಂತ ಶುಕ್ರ ಅಥವಾ ಗುರು ಇದ್ರೆ ಆವಾಗ ಮದುವೆ ಯಾವುದೇ ಕಾರಣಕ್ಕೂ ಡಿಲೇ ಆಗಲ್ಲ. ಕೆಲವೊಂದು ಪರಿಹಾರಗಳನ್ನು ಮಾಡೋದ್ರ ಮೂಲಕ ಮದುವೆ ಆದಷ್ಟು ಬೇಗ ಆಗ್ಬಹುದು, ಅದೇನು ಸಮಸ್ಯೆ ಬರಲ್ಲ ಅನ್ನೋ ಒಂದು ಕಾನ್ಸೆಪ್ಟಿಗೆ ನಾವು ಈ ಚಾರ್ಟ್ ಅನ್ನ ಬಳಸ್ತೀವಿ. ಅದೇ ರೀತಿ ಪ್ರತಿಯೊಂದಕ್ಕೂ ಚಾರ್ಟ್ ಇದೆ. ಒಟ್ಟು ನಲವತ್ತು ಚಾರ್ಟ್ ಬರುತ್ತೆ. ಆ ನಲವತ್ತು ಚಾರ್ಟ್ ಅನ್ನ ನಿಧಾನವಾಗಿ ಒಂದೊಂದೇ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಹಾಗೆ ಪ್ರತಿಯೊಂದು ನಕ್ಷತ್ರಕ್ಕೂ ಕೂಡ ನಕ್ಷತ್ರ ಜಾತಕ ಅಂತ ಬರುತ್ತೆ. ನಕ್ಷತ್ರಗಳ ಸ್ವಭಾವ, ಅದರ ಅಧಿಪತಿ, ತುಂಬಾ ವಾಸ್ಟ್ ಸಬ್ಜೆಕ್ಟ್ ಇದು ಜ್ಯೋತಿಷ್ಯ ಅನ್ನೋದು. ಒಂದೆರಡು ಕ್ಲಾಸಲ್ಲಿ ಕಲಿಯಕ್ಕಾಗಲ್ಲ, ನೆನ್ಪಿಟ್ಕೊಳ್ಳಿ. ಈವನ್ ಒಂದೆರಡು ವರ್ಷದಲ್ಲೂ ಕಲಿಯಕ್ಕಾಗಲ್ಲ. ಸೊ ಜೀವನ್ ಪರ್ಯಂತ ಕಲಿತಾನೆ ಇರುವಂಥದ್ದು. ನನಗೆಷ್ಟು ಗೊತ್ತು ಅಷ್ಟನ್ನ ನಾನು ಶೇರ್ ಮಾಡ್ತೀನಿ. ಶೇರ್ ಮಾಡೋದ್ರಿಂದ ನನ್ನ ಜ್ಞಾನವೂ ಕೂಡ ಇಂಪ್ರೂವ್ ಆಗುತ್ತೆ, ಬೆಳೀತದೆ. ಹಾಗೆ ನಿಮಗೂ ಕೂಡ ಎಲ್ಲೋ ಒಂದು ಕಡೆ ಇದು ಹೆಲ್ಪ್ ಆಗುತ್ತೆ ಅನ್ನೋದನ್ನ ನಾನು ನಂಬಿರ್ತೇನೆ. So thank you so much. See you in next video. ಧನ್ಯವಾದ.